Varamahalakshmi ವ್ರತದ ಎರಡನೇ ಭಾಗದ ವಿಚಾರಗಳು. ಈಗ ಭಾಗ ಒಂದರಲ್ಲಿ ಕಳಸ ಸ್ಥಾಪನೆಯಲ್ಲಿ ಅದರೊಳಗಡೆ ಹಾಕಬೇಕಾದಂತಹ ದ್ರವ್ಯಗಳು ಯಾವ್ಯಾವು ಅನ್ನುವಂಥದ್ದನ್ನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಪೂಜಾ ವಿಧಾನ ಹೇಗಿರಬೇಕು ಅನ್ನೋವಂಥದ್ದನ್ನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದರಲ್ಲಿ ಮೇಯ್ನು ನಾನು ಯಾಕೆ ಈ ಉದ್ದೇಶ ಇಟ್ಕೊಂಡು ಮಾಡಿದೆ ಅಂತಂದರೆ, ತುಂಬ ಲಾಂಗ್ ವಿಡಿಯೋ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪನೇ ಭಾಗಗಳನ್ನಾಗಿ ಮಾಡಿ ನಿರ್ದಿಷ್ಟವಾಗಿ ಆಕ್ಯುರೇಟ್ ಆಗಿರೋ ಅಂತಹ ವಿಚಾರಗಳನ್ನು ತಿಳಿಸ್ಬೇಕು ಅನ್ನೋವಂಥ ವಿಚಾರದಿಂದ ನಾನು ಈ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಈ ವಿಚಾರಗಳನ್ನು ಮಾಡ್ತಾಯಿದ್ದೀನಿ. ಮೊದಲನೇ ಭಾಗದಲ್ಲಿ ಕಳಸ ಸ್ಥಾಪನೆ, ಕಳಸದಲ್ಲಿ ಹಾಕಬೇಕಾದಂತಹ ವಿಚಾರಗಳು. ಎರಡನೇ ಭಾಗದಲ್ಲಿ ಪೂಜಾ ವಿಧಾನ ಮತ್ತು ಮಂತ್ರ ಪಠಣೆ, ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು ಅನ್ನೋವಂಥದ್ದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಮಂತ್ರವನ್ನು ಕೂಡ ಬೋರ್ಡ್ನಲ್ಲಿ ಬರಿತೀನಿ. ಮೂರನೇ ಭಾಗ ಮೂರರಲ್ಲಿ ನಾವು ಸಮಯ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋವಂಥದ್ದನ್ನು ಭಾಗ ಮೂರರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮೊದಲನೇದಾಗಿ ದೇಹ ಶುದ್ಧಿಯನ್ನು ಮಾಡಿಕೊಳ್ಳೋ ಅಂಥದ್ದು ಮತ್ತು ಉಪವಾಸವನ್ನು ಮಾಡುವಂಥದ್ದು. ಆಂತರಿಕವಾದಂತಹ ಶುದ್ಧಿ, ಆಂತರಿಕ ಅಂದರೆ ಮನಸ್ಸಿನ ಶುದ್ಧಿಯ ಜೊತೆಗೆ ದೈಹಿಕ ಶುದ್ಧಿಯನ್ನು ಮಾಡುವಂಥದ್ದು. ಆಂತರಿಕವಾದ ಶುದ್ಧಿಯನ್ನು ಮಾಡಲಿಕ್ಕೆ ಉಪವಾಸವನ್ನು ಇರ್ತಕ್ಕಂಥದ್ದು. ಉಪವಾಸದಿಂದ ಏಕಾಗ್ರತೆ, ಮನಸ್ಸಿನಲ್ಲಿ ಇರ್ತಕ್ಕಂತಹ ಕಾಮ, ಕ್ರೋಧ, ಮದ, ಮೋಸ, ಮತ್ಸರ ಈ ಎಲ್ಲ ದುರ್ಗುಣಗಳನ್ನು ಬಿಡಿಸಲಿಕ್ಕೆ ಕಾರಣ ಆಗೋವಂಥದ್ದು ಉಪವಾಸ. ನಾವು ಶಾಂತಚಿತ್ತದಿಂದ ಇರಬೇಕು ಅಂತಂದರೆ ಉಪವಾಸವು ಕೂಡ ಒಂದು ದಾರಿಯಾಗುತ್ತೆ. ಹಾಗಾಗಿ ಆ ದೇಹದ ಆಂತರಿಕ ಅಥವಾ ಮನಸ್ಸಿನ ಶುದ್ಧಿಗಾಗಿ ಉಪವಾಸವನ್ನು ಮಾಡೋವಂಥದ್ದು ತುಂಬ ಪ್ರಮುಖವಾದದ್ದು. ಇದರಲ್ಲಿ ಶಕ್ತರು ಯಾರ್ಯಾರಿದ್ದಾರೆ ಅವರು ಕೂಡ ಉಪವಾಸವನ್ನು ಮಾಡ್ಬೋದು. ವೃದ್ಧರು, ಮಕ್ಕಳು, ಅನಾರೋಗ್ಯ ಪೀಡಿತರು ಮತ್ತು ಶಕ್ತಿ ಇಲ್ಲದೆ ಇರ್ತಕ್ಕಂಥವರು ಉಪವಾಸವನ್ನು ಮಾಡದೇ ಇರೋದು ಮಾಡೋ ಅಂಥದ್ದು ಏನು ಬೇಕಾಗಿರಲ್ಲ. ದೇಹ ಶುದ್ಧಿಯನ್ನು ಮಾಡೋ ಅಂಥದ್ದು. ದೇಹ ಶುದ್ಧಿಯಲ್ಲಿ ಸ್ನಾನ ಮಾಡ್ತಕ್ಕಂತಹ ಶುದ್ಧವಾದ ನೀರಿಗೆ ಗೋಮಯ ಮತ್ತು ಗೋಮೂತ್ರ, ಅರಿಶಿಣ ಮತ್ತು ಕ ಅರಳು ಉಪ್ಪನ್ನು ಹಾಕಿಬಿಟ್ಟು ಸ್ನಾನದ ಸ್ನಾನವನ್ನು ಮಾಡೋ ಅಂಥದ್ದು ದೇಹ ಶುದ್ಧಿ. ಮತ್ತು ಸ್ಥಳ ಶುದ್ಧಿ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧಿ. ಸ್ಥಳ ಶುದ್ಧಿ, ಈಗ ಸ್ನಾನಕ್ಕೆ ಏನೇನು ಬಳಸಿರ್ತೀವಿ ಅಂದರೆ ಗೋಮಯ, ಗೋಮೂತ್ರ, ಅರಿಶಿಣ, ಉಪ್ಪು ಇವುಗಳನ್ನು ಬಳಸಿ ಸ್ಥಳದ ಶುದ್ಧಿಯನ್ನು ಮಾಡಬೇಕು. ಅದರ ಜೊತೆಗೆ ಪೂಜಾ ಸಾಮಗ್ರಿಗಳ ಶುದ್ಧಿಯನ್ನು ಕೂಡ ನಾವು ಮಾಡಬೇಕಾಗುತ್ತೆ. ಇದರ ಜೊತೆಗೆ ಹಲವಾರು ಜನಗಳು ತಾವು ಹಾಕಿಕೊಂಡಿರುವಂತಹ ಒಡವೆ ವಸ್ತ್ರಗಳನ್ನು ಕೂಡ ದೇವರಿಗೆ ಬಳಸುವಂಥದ್ದಿರುತ್ತೆ. ಆಗ ಅವರೇನು ಮಾಡಬೇಕು ಅಂತಂದರೆ ಆ ಒಡವೆಗಳನ್ನೆಲ್ಲವೂ ಕೂಡ ಶುದ್ಧ ನೀರಿನಲ್ಲಿ ತೊಳೆದು ನಂತರ ಗೋಮೂತ್ರ ಗೋಮಯ ಜೊತೆಗೆ ಹಾಲಿನಿಂದ ತೊಳೆದು ಮತ್ತೆ ಶುದ್ಧವಾದ ಜಲದಿಂದ ತೊಳೆದು ದೇವರಿಗೆ ಆ ಒಡವೆಗಳನ್ನು ಅರ್ಪಿಸುವಂಥದ್ದು ಇರುತ್ತೆ. ನಂತರ ಕಳಸ ಸ್ಥಾಪನೆ. ಕಳಸ ಸ್ಥಾಪನೆಗೆ ಹಾಕಬೇಕಾದಂತಹ ದ್ರವ್ಯಗಳನ್ನು ನಾನು ಈಗ ಆಲ್ರೆಡಿ ಹೇಳಿದ್ದೀನಿ. ಅದರ ಜೊತೆಗೆ ಅಲಂಕಾರವನ್ನು ಮಾಡೋವಂಥದ್ದು. ಅಲಂಕಾರದಲ್ಲಿ ತುಂಬ ಮುಖ್ಯವಾಗಿ ಈ ಪ್ಲಾಸ್ಟಿಕ್ ಬಳಕೆ, ಕಬ್ಬಿಣ ಮತ್ತು ಸ್ಟೀಲ್ ಬಳಕೆಯನ್ನು ತಪ್ಪಿಸಿ ತುಂಬ ನಾಜೂಕಾದಂತಹ ವಿಚಾರಗಳನ್ನು ಅಳವಡಿಸಿಕೊಂಡು ಅಲಂಕಾರವನ್ನು ಮಾಡೋವಂಥದ್ದು ತುಂಬ ಶುಭ ಫಲ. ಇದರ ಜೊತೆಗೆ ದೀಪವನ್ನು ಹಚ್ಚುವಂಥದ್ದು. ದೀಪ ದೀಪವನ್ನು ಹಚ್ಚಲಿಕ್ಕೆ ಶುದ್ಧ ನಾಟಿ ಹಸುವಿನ ತುಪ್ಪವನ್ನು ಬಳಸುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಅಥವಾ ಪರಿಮಳಯುಕ್ತವಾದ ದ್ರವ್ಯವನ್ನು ಯಾವುದಾದರೂ ಒಂದು ಎಣ್ಣೆಗೆ ಬಳಸಿ ಅದರಿಂದ ಕೂಡ ದೀಪವನ್ನು ಹಚ್ಚುವಂಥದ್ದಿರುತ್ತೆ. ನಂತರ ಗಂಗಾ ಪೂಜೆಯನ್ನು ಮಾಡೋವಂಥದ್ದು. ಗಂಗಾ ಪೂಜೆಗೆ ಶುದ್ಧ ಪಂಚಪತ್ರೆ ಮತ್ತು ಉದ್ಧರಣೆಗೆ ಗಂಗಾ ಜಲವನ್ನು ಹಾಕಿ, ಶುದ್ಧವಾದ ಜಲವನ್ನು ಹಾಕಿ ಅದಕ್ಕೆ ಚಿಟಿಕೆಯಷ್ಟು ಅರಿಶಿಣ ಕುಂಕುಮವನ್ನು, ಅಂದರೆ ಈ ಸೂರ್ಯನ ಬೆರಳು, ಉಂಗುರದ ಬೆರಳು ಅಂತ ಏನು ಕರಿತೀವಿ, ಈ ಬೆರಳು ಮತ್ತು ಹೆಬ್ಬೆರಳಿನ ಸಹಾಯದಿಂದ ಚಿಟಿಕೆ ಅರಿಶಿಣ ಮತ್ತು ಕುಂಕುಮ, ಅಕ್ಷತೆ, ಹೂವು, ವಿಭೂತಿ ಮತ್ತು ಗಂಧವನ್ನು ಲೇಪಿಸಿ ಪಂಚಪತ್ರೆಗೆ ನಾವು ಗಂಗಾ ಪೂಜೆಯನ್ನು ಮಾಡೋ ಅಂಥದ್ದು. ಗಂಗೆಯನ್ನು ಆವಾಹನೆ ಮಾಡಬೇಕು. ಗಂಗೆಯ ಮಂತ್ರ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಓಂ ಗಂಗೆ ಚಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಹು. ಗಂಗಾಮಾತೆಯನ್ನು ಆರಾಧನೆಯನ್ನು ಮಾಡಿ ಗಂಗಾ ಪೂಜೆಯನ್ನು ಮಾಡೋ ಅಂಥದ್ದು. ನಂತರ ಈ ದಿ ಈ ಗಂಗಾ ಪೂಜೆಯ ನಂತರ ಈ ಇರ್ತಕ್ಕಂತಹ ಎಲ್ಲ ಪೂಜಾ ಸಾಮಗ್ರಿಗಳು ಮತ್ತು ಎಲ್ಲ ದ್ರವ್ಯಗಳಿಗೂ, ಹಣ್ಣು, ಹಂಪಲು, ಹೂವು ಎಲ್ಲದಕ್ಕೂ ಕೂಡ ನಾವು ಗಂಗೆಯ ಗಂಗೆ ಪೂಜೆಯಿಂದ ಮಾಡಿದಂತಹ ಈ ತೀರ್ಥವನ್ನು ಎಲ್ಲದಕ್ಕೂ ಕೂಡ ಪ್ರೋಕ್ಷಣೆಯನ್ನು ಮಾಡೋವಂಥದ್ದು ಕೂಡ ಇರುತ್ತೆ. ದರ್ಬೆಯನ್ನು ಉಪಯೋಗಿಸಿ ಎಲ್ಲ ಪೂಜಾ ಸಾಮಗ್ರಿಗಳಿಗೂ ನೀವು ತೀರ್ಥವನ್ನು ಸಿಂಪಡಿಸಬಹುದು. ನಂತರ ಗಣಪತಿಯ ಪೂಜೆಯನ್ನು ಮಾಡೋವಂಥದ್ದು. ಗಣಪತಿಯನ್ನು ಕೂಡ ಹಸುವಿನ ನಾಟಿ ಹಸುವಿನ ಸಗಣಿಯಿಂದ ಕೂಡ ಅದಕ್ಕೆ ಗರಿಕೆಯನ್ನು ಇಟ್ಬಿಟ್ಟು ಪಿಳ್ಳನ್ಗೋವಿ ಅಂತ ಏನು ಮಾಡ್ತಾರೆ, ಪಿಳ್ಳಾರ್ತಿ ಅಂದರೆ ಚಿಕ್ಕವಾದ ಒಂದು ಗಣಪತಿ ವಿಗ್ರಹವನ್ನು ಮಾಡಿ ಅದರಲ್ಲಿ ಪೂಜೆ ಮಾಡೋ ಅಂಥದ್ದು ಕೂಡ ಇರುತ್ತೆ. ಅದಾಗದೇ ಇರೋ ಪಕ್ಷದಲ್ಲಿ ಅರಿಶಿಣದಿಂದ ಕೂಡ ಮಾಡ್ಬೋದು, ಅಥವಾ ಚಿಕ್ಕದೊಂದು ಮೂರ್ತಿಯನ್ನು ಇಟ್ಟು ಕೂಡ ನಾವು ಈ ಗಣಪತಿ ಪೂಜೆಯನ್ನು ಕೂಡ ಮಾಡೋ ಅಂಥದ್ದು ಇರುತ್ತೆ.
ನಂತರ ಈ ಗಣಪತಿಯನ್ನು ಪೂಜೆಯನ್ನೇ ಮಾಡಬೇಕಾದ್ರೆ ನೀವು ಎಲ್ಲ ವಿಚಾರಗಳು, ಮನಸ್ಸಿನಲ್ಲಿರ್ತಕ್ಕಂತಹ ಎಲ್ಲ ಬಾ ಬಾಧೆಗಳನ್ನು ಹೇಳ್ಕೊಂಡು ಪೂಜೆ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳ್ಬಿಟ್ಟು ನೀವು ಗಣಪತಿಗೆ ಪೂಜೆಯನ್ನು ಮಾಡ್ಬೋದು. ಗಣಪತಿಗೂ ಕೂಡ ನಿಮಗೆ ಯಾವ ಮಂತ್ರ ಬರುತ್ತೆ ಆ ಮಂತ್ರವನ್ನು ಪಠನೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಬೋದಾಗುತ್ತೆ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಹೇ, ಆ ಮಂತ್ರ ಕೂಡ ಹೇಳ್ಬೋದು. ಅಥವಾ ಏಕಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋ ದಂತಿ ಪ್ರಚೋದಯಾತ್ ಗಣಪತಿ ಗಾಯತ್ರಿ ಮಂತ್ರವನ್ನು ಕೂಡ ಹೇಳಿ ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ಇನ್ನೊಂದು ಮಂತ್ರ ಇದೆ, ಓಂ ಗಣಾನಾಂತ್ವವಾನ್ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಾಸ್ಪತಃ ನಃ ಶೃಣ್ವನ್ನುತಿಃ ಬೀಸಿದಸಾದನಂ ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಈ ಮಂತ್ರವನ್ನು ಕೂಡ ಹೇಳಿ ಗಣಪತಿಯನ್ನು ಪೂಜೆಯನ್ನು ಮಾಡೋವಂಥದ್ದು ಕೂಡ ಇರುತ್ತೆ. ನಂತರ ಸಂಕಲ್ಪ, ನಿಮ್ಮಲ್ಲಿ ಇರ್ತಕ್ಕಂತಹ ಎಲ್ಲ ಅಭಿಲಾಷೆಗಳನ್ನು, ಎಲ್ಲ ಬೇಡಿಕೆಗಳನ್ನು ಶ್ರೀ ಮಹಾಲಕ್ಷ್ಮಿ ನೆರವೇರಿಸುವಂತೆ, ಅಂದರೆ ಆರೋಗ್ಯ, ಸಂಪತ್ತು, ಐಶ್ವರ್ಯ, ಧನಪ್ರಾಪ್ತಿ, ಮನಸ್ಸಿಗೆ ನೆಮ್ಮದಿ, ಸಂತಾನ ಪ್ರಾಪ್ತಿ, ಏನೇನು ವಿಚಾರಗಳು ಬೇಕು ಅದನ್ನೆಲ್ಲ ಕೂಡ ಪ್ರಾರ್ಥಿಸಿ ಅದು ನೆರವೇರಲಿ ಅಂತ ಹೇಳ್ಬಿಟ್ಟು ನೀವು ಅದನ್ನು ಪ್ರಾರ್ಥಿಸಿ, ಅಥವಾ ನೀವು ಪ್ರಾಯೋಗಿಕವಾಗಿ ಪ್ರಯತ್ನದಲ್ಲಿ ಇದ್ದಾಗ ಅವುಗಳನ್ನು ನಿರ್ವಿಘ್ನವಾಗಿ ಅಥವಾ ಆ ಎಲ್ಲ ಕೆಲಸಗಳನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಬಲವನ್ನು ಕೊಡು ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನೀವು ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ಸಂಕಲ್ಪದ ನಂತರವೇ ಪೂಜೆಯ ಎಲ್ಲ ವಿಚಾರಗಳನ್ನು ನೀವು ಮಾಡೋ ಅಂಥದ್ದು ಇರುತ್ತೆ. ಸಂವತ್ಸರ, ಕ್ರೋಧಿನಾಮ ಸಂವತ್ಸರೇ, ವರ್ಷ ಋತು, ಶ್ರಾವಣ ಮಾಸೆ, ಶುಕ್ಲ ಪಕ್ಷೆ, ಏಕಾದಶಿ ತಿಥಿ, ಶುಕ್ರವಾರ, ಮೂಲ ನಕ್ಷತ್ರ, ಯೋಗ ಕರಣ, ಇವುಗಳನ್ನೆಲ್ಲ ಕೂಡ ಹೇಳ್ಕೊಂಡು ನೀವು ಸಂಕಲ್ಪವನ್ನು ವಿಧಿವಿಧಾನವಾಗಿ ಮಾಡೋವಂಥದ್ದು ಇರುತ್ತೆ. ಮತ್ತು ನಾನು ಈ ವಿಚಾರಗಳನ್ನು ಏಕೆ ಇಷ್ಟು ಡಿಸ್ಕ್ರಿಪ್ಷನ್ ಆಗಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಪುರೋಹಿತರುಗಳನ್ನು ನೀವು ಕರೀದೆ ಸ್ವಯಂ ನೀವೇ ಕೂಡ ಮನೆಯಲ್ಲಿ ಇದ್ಕೊಂಡು ಲಕ್ಷ್ಮೀ ಪೂಜೆಯನ್ನು ಆರಾಧನೆಯನ್ನು ಮಾಡಬೇಕು. ಅದರ ವಿಧ ವಿಧಾನಗಳಿಂದ ಪೂಜೆಗಳನ್ನು ಮಾಡಬೇಕು. ಲಕ್ಷ್ಮೀ ಸಂತುಷ್ಟಿಯಾಗಿ ನಿಮ್ಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಬೇಕು ಅನ್ನೋ ಒಂದು ವಿಚಾರದಿಂದ ನಾನು ಈ ಈ ಥರ ಎಲ್ಲ ಡಿಸ್ಕ್ರಿಪ್ಷನ್ ಆಗಿ ಬರೆದ್ಬಿಟ್ಟು ನಾನು ನಿಮ್ಮ ಹತ್ರ ಹೇಳ್ತಾ ಇರೋ ಅಂಥದ್ದು ವಿಚಾರ. ಮತ್ತು ಮಂತ್ರ ಪಠಣೆಯನ್ನು ಮಾಡೋ ಅಂಥದ್ದು. ಈ ಮಂತ್ರ ಪಠಣೆಯಲ್ಲಿ ಶ್ರೀ ಸೂಕ್ತವನ್ನು ಸಹ ಪಠಣೆಯನ್ನು ಮಾಡ್ಬೋದು. ನಂತರ ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನು ಕೂಡ ಪಠಣೆಯನ್ನು ಮಾಡ್ಬೋದು. ಶ್ರೀ ಸೂಕ್ತ: ಓಂ ಹಿರಣ್ಯವರ್ಣಾಂ ಹರಿಣಿಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ಈ ಮಂತ್ರ ಇದು ಇದು ಟೋಟಲ್ ಹದಿನೈದು ಮಂತ್ರ ಅಥವಾ ಇಪ್ಪತ್ತೈದು ಮಂತ್ರ ಬರ್ತವೆ. ಈ ಶ್ರೀ ಸೂಕ್ತದ ಮಂತ್ರವನ್ನು ಕೂಡ ನೀವು ಹೇಳ್ಬೋದಾಗುತ್ತೆ. ಇದರ ನಂತರ ಇನ್ನೂ ಎರಡು ಮಂತ್ರಗಳು ನಾನು ಕೊನೆಯದಾಗಿ ಬೋರ್ಡ್ ಮೇಲೆ ಬರೆದು ನಾನು ನಿಮಗೆ ತಿಳಿಸ್ತೀನಿ. ನಂತರ ಮಹಾಮಂಗಳಾರತಿಯನ್ನು ಮಾಡೋವಂಥದ್ದು. ಹಣ್ಣು, ಕಾಯಿ, ಧೂಪ, ನೈವೇದ್ಯ ಎಲ್ಲವನ್ನು ಮಾಡಿದ ನಂತರ ಮಹಾಮಂಗಳಾರತಿಯನ್ನು ಮಾಡೋವಂಥದ್ದಿರುತ್ತೆ. ನಂತರ ಪ್ರಸಾದ ನೈವೇದ್ಯ ಯಾವುದು ಒಬ್ಬಟ್ಟು ಆಗಿರ್ಬೋದು, ಪಾಯಸ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ನಿಮ್ಮ ಏನು ಪ್ರಸಾದವನ್ನು ದೇವಿಗೆ ಮಾ ಅರ್ಪಿಸಬೇಕು ಅಂತ ಮಾಡಿರ್ತೀರ ಆ ಪ್ರಸಾದವನ್ನು ನೈವೇದ್ಯವನ್ನು ಮಾಡಿ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಎಲ್ಲರೂ ಕೂಡ ಮಂಗಳಾರತಿಯನ್ನು ತೆಗೆದುಕೊಳ್ಳುವಂಥದ್ದು. ಮತ್ತು ನೀವಿರುವಂತಹ ನಿಂತಿರುವಂತಹ ಜಾಗದಲ್ಲೇ ಮೂರು ಪ್ರದಕ್ಷಿಣೆಗಳನ್ನು ಹಾಕಿ ನಮಸ್ಕಾರವನ್ನು ಮಾಡೋವಂಥದ್ದು. ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಮಹಾಲಕ್ಷ್ಮಿಯನ್ನು ಬೇಡ್ಕೊಳ್ಳೋ ಅಂಥದ್ದು. ನಂತರ ಸುಮಂಗಲಿಯರನ್ನು ಕರೆದು ಅವರಿಗೆ ಅರಿಶಿಣ ಕುಂಕುಮವನ್ನು ನೀಡಿ ಅವರಿಂದ ಆಶೀರ್ವಾದವನ್ನು ಪಡೆಯುವಂಥದ್ದು. ಈಗ ಅವರಿಗೆ ಅರಿಶಿಣ ಕುಂಕುಮದ ಜೊತೆಗೆ ಕೆಲವರು ಬಾಗಣ ಸಾಮಾನುಗಳನ್ನು ಕೂಡ ಕೊಡ್ತಾರೆ. ಸಾಧ್ಯ ಆದರೆ ಅದನ್ನು ಕೂಡ ನೀವು ಕೊಡ್ಬೋದಾಗುತ್ತೆ. ಅವರಿಂದ ಆಶೀರ್ವಾದ ಪಡೆದು ಅಕ್ಷತೆಯನ್ನು ನೀವು ನಿಮ್ಮ ತಲೆಗೆ ಹಾಕಿಸ್ಕೊಳ್ಳೋ ಅಂಥದ್ದು, ಆಶೀರ್ವಾದ ಪಡೆಯುವಂಥದ್ದು ಇರುತ್ತೆ. ಇದು ಐದು ಅಥವಾ ಒಂಬತ್ತು ಮುತ್ತೈದೆಯರನ್ನು ನೀವು ಕರೆದು ಕರೆದು ಈ ಇದನ್ನು ಮಾಡಬೇಕಾಗುತ್ತೆ. ನಂತರ ಪ್ರಸಾದ ವಿನಿಯೋಗ, ಇವರಿಗೆ ಬಂದ ಅವರಿಗೆ ಪ್ರಸಾದದ ವಿನಿಯೋಗವನ್ನು ಮಾಡೋ ಅಂಥದ್ದು, ನೀವು ಮಾಡಿರೋ ಅಂಥ ಪ್ರಸಾದವನ್ನು ಇವರಿಗೆ ಕೊಡೋ ಅಂಥದ್ದು. ನಂತರ ನೀವು ಪ್ರಸಾದವನ್ನು ಸ್ವೀಕರಿಸಿ ಉಪವಾಸವನ್ನು ಎಂಡು ಮಾಡೋ ಅಂಥದ್ದು ಇರುತ್ತೆ. ನಂತರ ಈ ಪೂಜೆಯನ್ನೆಲ್ಲ ಮಾಡಿದಾಗ ಸಮಯ ಯಾವಾಗ ಯಾವಾಗ ಮಾಡಬೇಕು ಅಂತ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಒಂದು ವೇಳೆ ಯಾರಾದರೂ ಬೆಳಗಿನ ಜಾವ ಮತ್ತು ಅಭಿಜಿತ್ ಲಗ್ನದಲ್ಲಿ ಪೂಜೆ ಮಾಡಿದ್ರಿ ಅಂತಂದರೆ ಅವರು ಸಂಜೆ ಕೂಡ ಗೋಧೂಳಿ ಸಮಯದಲ್ಲಿ ಮತ್ತೊಮ್ಮೆ ಪೂಜೆಯನ್ನು ಮಾಡ್ಬೋದಾಗುತ್ತೆ. ನಂತರ ಮಾರನೆಯ ದಿನ ಸೂರ್ಯೋದಯ ಸಮಯದಲ್ಲಿ ಸೂರ್ಯ ಸೂರ್ಯೋದಯದ ನಂತರ ಮತ್ತೊಮ್ಮೆ ಸ್ನಾನ ಮಾಡಿ ಕಳಸಕ್ಕೆ ಪೂಜೆಯನ್ನು ಮಾಡಿ ಕಳಸವನ್ನು ಸಡಿಸ್ ಸಡಿಲಿಸುವಂಥದ್ದು. ಮತ್ತು ಅದರಲ್ಲಿರ್ತಕ್ಕಂತಹ ತೀರ್ಥ, ಕಳಶದಲ್ಲಿರ್ತಕ್ಕಂತಹ ನೀರನ್ನು ತುಳಸಿ ಗಿಡಕ್ಕೆ ಅಥವಾ ತೆಂಗಿನ ಗಿಡದ ಬುಡಕ್ಕೆ ಹಾಕಿಬಿಟ್ಟು ಅದರೊಳಗೆ ಸಾಧ್ಯವಾದಷ್ಟು ಒಂದು ಸ್ವಲ್ಪ ಭಾಗದಷ್ಟು ತೀರ್ಥವನ್ನು ನೀವು ಪ್ರಸಾದವಾಗಿ ಸೇವಿಸ್ಬೋದು. ಕಳಸದಲ್ಲಿ ಹಾಕಿರ್ತಕ್ಕಂತಹ ಎಲ್ಲ ದ್ರವ್ಯಗಳನ್ನು ಕೂಡ ನೀವು ಕೆಲವನ್ನ ಲಾವಂಚ ಬೇರು ಇದನ್ನೆಲ್ಲ ತಲೆಗೆ ಎಣ್ಣೆಗೆ ಲೇಪನ ಮಾಡಿಕೊಳ್ಳಿಕ್ಕೆ ಕೂಡ ಹಾಕ್ಕೊಬೋದು. ಮತ್ತು ದ್ರಾಕ್ಷಿ, ಗೋಡಂಬಿ ಇವನ್ನೆಲ್ಲವೂ ಕೂಡ ನೀವು ಉಪಯೋಗಿಸ್ಕೊಬೋದು. ಅದನ್ನು ನೀವು ಇದು ಮಾಡೋದು. ಮತ್ತು ಲಕ್ಷ್ಮೀ ಕವಡೆ ಏನಿದೆ ಅದು ಗೋ ಮತ್ತು ಗೋಮತಿ ಚಕ್ರ ಅವನ್ನು ನೀವು ದೇವ್ರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಒಂದು ವೇಳೆ ನಾವು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಲಿಕ್ಕೆ ಆಗಲ್ಲ ಅಂತಂದರೆ ಯಾವುದಾದ್ರೂ ಬಾವಿ ಅಥವಾ ಹರಿಯೋ ಅಂಥ ನದಿಗಳಿಗೆ ಅದನ್ನು ಬಿಡೋ ಅಂಥದ್ದು ಇರುತ್ತೆ. ಇಷ್ಟು ಪೂಜಾ ವಿಧಾನಗಳ ಪ್ರಕಾರ ಯಾವ ಯಾವ ವಿಧಾನದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದು ಸಂಕ್ಷಿಪ್ತವಾಗಿ ನಾನು ಈ ವಿಡಿಯೋದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೀನಿ.